ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಇಷ್ಟು ದಿನ ಮುಚ್ಚಿಟ್ಟ ಆ ಒಂದು ಮಹಾಸತ್ಯ, ಮಹಾದೇವಯ್ಯನ ಬಳಿ ಇದ್ದಂತ ಆ ಒಂದು ಮೂರನೇ ಕಣ್ಣಿನಲ್ಲಿ ಇದ್ದಂತ ಆ ಒಂದು ದೊಡ್ಡ ಸತ್ಯ, ಕರಾಳ ಸತ್ಯ ಲಕ್ಷ್ಮಿ ಕೈಗೆ ಸೇರ್ತು. ಆದ್ರೆ ಲಕ್ಷ್ಮಿ ಅದನ್ನ ನೋಡೇ ಬಿಟ್ಲ. ನೋಡಿದ್ದು ನಿಜಾನ ಸುಳ್ಳ, ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಇನ್ನೇನು ಸಿಕ್ ಹಾಕೊಂಡೇ ಬಿಟ್ರು ಕಾವೇರಿಯವರು ಅಂತ ಅನ್ಕೊಂಡ್ವಿ. ಆದ್ರೆ ಭಾನುಮತಿ ಹೇಳ್ಕೊಟ್ಟಾಗೆ ಕೈ ಕೊಯ್ಕೊಂಡು ಎಮೋಷನಲಿ ಡ್ರಾಮಾ ಮಾಡಿ ಮನೆಯವರೆಲ್ಲರನ್ನೂ ಕೂಡ ಡೈವರ್ಟ್ ಮಾಡಿದ್ದೆ. ಈ ಕಡೆ ಹೇಗೋ ಕಾವೇರಿ ಬಚಾವಾದ್ರು. ಗಣಪತಿ ಹಬ್ಬದ ಸಂಭ್ರಮ, ಗಣಪತಿ ಪ್ರತಿಷ್ಠಾಪನೆ ಪೂಜಾ ಒಂದು ಇದರಲ್ಲಿ ಮನೆಯವರೆಲ್ಲರೂ ಕೂಡ ಕಳೆದು ಹೋದ್ರು. ಆದ್ರೆ ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಕಳೆದೋಗಿರ್ಬೋದು, ಆದ್ರೆ ಲಕ್ಷ್ಮಿ ಮಾತ್ರ ಇನ್ನೂ ಕೂಡ ಕಳೆದು ಹೋಗಿಲ್ಲ. ಕಾವೇರಿ ಅವರ ನಾಟಕಕ್ಕೆ ಸುತ್ತಾರಾಮ್ ಬಗ್ಗೋದಕ್ಕೆ ಲಕ್ಷ್ಮಿ ಕೂಡ ರೆಡಿ ಇಲ್ಲ. ಅದರ ನಡುವೆ ದೇವರ ಸಾಥ್ ಕೂಡ ಲಕ್ಷ್ಮಿ ಪರವಾಗಿದೆ. ಕಾವೇರಿಯ ಆಟಾಟೋಪಕ್ಕೆ ಬ್ರೇಕ್ ಆಗೋಕೆ ವಿಧಿಯೇ ಸಿದ್ಧವಾಗ್ಬಿಟ್ಟಿದ್ದಾನೆ ಅಂತ ಹೇಳ್ಬಹುದು. ಮಹಾದೇವಯ್ಯ, ಬೆಟ್ಟದ ಮೇಲಿನ ಮಹಾದೇವಯ್ಯ, ಕಾವೇರಿಯ ಕರಾಳತೆಯನ್ನ ಬಿಚ್ಚಿಡ್ತಕ್ಕಂತ ಆ ಒಂದು ಕ್ಯಾಮ್ರಾ ಇರ್ತಕ್ಕಂತ ಮಹಾದೇವಯ್ಯ. ಅಂದು ಕೀರ್ತಿ ಒಂದು ಕ್ಯಾಮ್ರಾನ ಇಟ್ಟು ನಡೆದಿದ್ದೆಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡಬೇಕು ಅಂತ ಅನ್ಕೊಂಡ್ಲು. ಅದೇ ರೀತಿ ಕ್ಯಾಪ್ಚರ್ ಕೂಡ ಆಯ್ತು. ಆದ್ರೆ ಅದು ಅವಳು ಕೈಗೆ ಸೇರೋಕ್ಕೂ ಮುನ್ನನೇ ಆಕೆ ಹಸು ನೀಗ್ಬಿಟ್ಲು. ಆದ್ರೆ ಅದು ಕೈಗೆ ಸೇರಿದ್ದು ಬೆಟ್ಟದ ಮೇಲಿನ ಮಹಾದೇವಯ್ಯ ಅವ್ರ ಕೈಲಿ. ಆದ್ರೆ ತನ್ನ ಮೂರನೇ ಕಣ್ಣನ್ನ ಯಾರಾದ್ರೂ ಕಿತ್ಕೊಂಡ್ಬಿಡ್ಬಹುದು ಅಂತ ಅದಕ್ಕೆ ಬಟ್ಟೆ ಹಾಕಿ ಆ ಒಂದು ಸತ್ಯವನ್ನ ಪರಿಧಿಯ ಒಳಗೆ ಬಚ್ಚಿಟ್ಟಿದ್ದಾರೆ ಬೆಟ್ಟದ ಮೇಲಿನ ಮಹಾದೇವಯ್ಯ. ಅದ್ರ ನಡುವೆ ಈ ಕಡೆ ಲಕ್ಷ್ಮಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾಳೆ, ದಯವಿಟ್ಟು ದೇವ್ರ, ಇನ್ನು ಮುಂದೆ ತುಂಬಾ ನಾಟಕ ಮಾಡಕ್ಕಾಗಲ್ಲ, ನನ್ಗೆ ಸತ್ಯವನ್ನ ತೋರ್ಸು, ಕೀರ್ತಿಯ ಸಾವಿಗೆ ನ್ಯಾಯ ಕೊಡ್ಸು ಹಾಗೆ ಮಾಡು ಅಂತ. ಲಕ್ಷ್ಮಿಯ ಒಂದು ಬೇಡಿಕೆಗೆ ದೇವರು ಅಸ್ತು ಅಂತ ಹೇಳಿದ್ದಾರೆ. ಹಾಗಾಗಿ ಬೆಟ್ಟದ ಮೇಲಿನ ಮಹಾದೇವಯ್ಯ ಮಂಗಳ ಮುಖ್ಯವರ ಕೈಗೆ ಸಿಗ್ತಾರೆ. ಅದ್ರ ಮುಖಾಂತರ ಇಪ್ಪತ್ತೊಂದು ಮನೆಯಲ್ಲಿ ಗಣಪತಿ ದರ್ಶನವನ್ನ ಮಾಡಿ ಬಂದಂತವ್ರಿಗೆ ಮಹಾದೇವಯ್ಯನಿಗೆ ಮೋದಕ ಪ್ರಿಯ, ಹಾಗಾಗಿ ಮೋದಕ ಬೇಕು ಅಂತ ಅನ್ಸತ್ತೆ. ಮಂಗಳ ಮುಖ್ಯರು ಇಪ್ಪತ್ತೊಂದು ಮನೆ ಆಯಿತು, ಇನ್ನು ಹೋಗುವಾಗಿಲ್ಲ ಅಂತ ಹೇಳ್ತಾ ಇದ್ರೆ ಗೊಂಬೆ ಆಡ್ಸೋರು ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗೆ ಮಹಾದೇವಯ್ಯನನ್ನ ದೇವ್ರೇ ಕಳ್ಸಿರೋದು, ನೀನು ಹೋಗ್ಬೇಕಾಗಿರೋದು ಈ ಮನೆಗೆ ಅಂತ ಹೇಳ್ತಾರೆ. ನನಗಲ್ಲಿ ಮೋದಕ ಸಿಗತ್ತಾ ಅಂತ ಮಹಾದೇವಯ್ಯ ಕೇಳಿದಕ್ಕೆ ಖಂಡಿತ ದೇವ್ರು ಯಾರಿಗೆ ಏನ್ ಕೊಡ್ಬೇಕು ಅಂತ ಅನ್ಕೊಂಡಿರ್ತಾನೋ ಖಂಡಿತ ಅವ್ರಿಗೆ ಅದನ್ನ ಕೊಟ್ಟೆ ಕೊಡ್ತಾನೆ. ಸುಳ್ಳಿನ ಪರದಿಯಲ್ಲಿ ಸತ್ಯವನ್ನ ಬಚ್ಚಿಟ್ಟಿದ್ರು. ಸತ್ಯ ಅಂತಕ್ಕಂಥದ್ದು ಸುಳ್ಳಿನ ಒಂದು ಬೆಂಕಿಯಲ್ಲಿ ದಗದಹಿಸಿ ಇನ್ನೇನು ಸುಟ್ಟಿ ಬೂದಿ ಆಗ್ಬೇಕಾಯಿತು. ಆದ್ರೆ ಆ ಒಂದು ಸುಳ್ಳಿನ ಬೆಂಕಿಯ ಕಿಡಿಯಲ್ಲಿ ನ ಅದು ಒಂದು ಸುಟ್ಟು ಹೋಗ್ತಿದ್ದಂತ ಸತ್ಯವನ್ನ ಕಾಪಾಡ್ಲಿಕ್ಕೆ ಅಂತಾನೆ ಮಹಾದೇವಯ್ಯ ಬಂದಿರೋದು ಅನ್ನೋದು ಗೊಂಬೆ ಆಡ್ಸೋರ ಮಾತಿನ ಮುಖಾಂತರ ಗೊತ್ತಾಗತ್ತ.
ನಂತರ ಮಂಗಳಮುಖಿಯರ ಸಮೇತ ಬೆಟ್ಟದ ಮೇಲಿನ ಮಹಾದೇವಯ್ಯ ವೈಷ್ಣು ಮನೆಗೆ ಎಂಟ್ರಿ ಕೊಡ್ತಾರೆ. ಮಂಗಳಮುಖಿಯರು ಬರ್ತದಾಗೆ ಅಜ್ಜಿಗೆ ತುಂಬಾ ಖುಷಿ ಆಗತ್ತೆ. ಹಾಗಾಗಿ ಮಂಗಳಾರತಿ ತೆಗೆದು ಒಳಗಡೆ ಕರ್ಕೋಬೇಕು ಅಂತ ಲಕ್ಷ್ಮಿ ಮತ್ತೆ ಸುಪ್ರೀತ ಅವ್ರನ್ನ ಮಂಗಳಾರತಿ ತೆಗೆಯೋದಕ್ಕೆ ಹೇಳಿದಾಗ ಲಕ್ಷ್ಮಿನ ನೋಡದೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಅವ್ರಿಗೆ ಗೊತ್ತಾಗ್ಬಿಡತ್ತೆ, ಇದು ಆ ಹುಡುಗಿ ಅಲ್ವಾ, ಅವತ್ತು ಬೆಟ್ಟದ ಹತ್ರ ಒಂದು ಹುಡುಗಿ ಬಿದ್ದು ಹೋಯ್ತಲ್ವಾ, ಅವತ್ತು ಆ ಹುಡುಗಿನ ಹುಡ್ಕೊಂಡ್ ಬಂದ್ಲಲ್ವಾ, ಅದೇ ಹುಡುಗಿ ಅಲ್ವಾ ಇವಳು ಅಂತ ಅನ್ಕೊಂಡು ತನ್ಗೆ ಗೊತ್ತಿರ್ತಕ್ಕಂಥದ್ದನ್ನ ವಿಷಯವನ್ನ ಹೇಳ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಿದ್ರೆ ಏನೋ ಹೇಳ್ಬೇಕು ಅಂತಿದ್ದಾರೆ ಅಂತ ಲಕ್ಷ್ಮಿ ಅಂದ್ರೆ ಅವ್ರಿಗೆ ಮೋದಕ ಪ್ರಿಯ, ಮೋದಕ ಬೇಕು ಅಂತಾನೆ ಇಲ್ಲಿ ಕರ್ಕೊಂಡ್ ಬಂದಿದ್ದು ಅಂತ ಮಂಗಳಮುಖಿಯವರು ಹೇಳ್ಬಿಡ್ತಾರೆ. ಲಕ್ಷ್ಮಿಗೂ ಕೂಡ ಅವ್ರನ್ನ ಎಲ್ಲೋ ನೋಡಿದೀನಿ ಅನ್ನಿಸ್ತದೆ. ನಂತರ ಒಳಗಡೆ ಬರ್ತಾರೆ. ಒಳಗಡೆ ಬಂದಾಗ್ಲೂನು ಬಿಡಿ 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 ಅಂತಾನೆ ಹೇಳ್ತಿದ್ದಾರೆ. ಲಕ್ಷ್ಮಿ ಎಲ್ಲವನ್ನ ಕೂಡ ಗಮನಿಸ್ತಿದ್ದಾಳೆ. ನಂತರ ಪೂಜೆ ಆಗತ್ತೆ. ಮೋದಕನ ತೆಗೆದುಕೊಂಡು ಹೋಗಿ ಕೊಡೋಣ ಅಂತ ಬರ್ತಾಳೆ. ಅಲ್ಲೂ ಕೂಡ ಎಲ್ಲೋ ನೋಡಿದೀನಿ ಎಲ್ಲೋ ನೋಡಿದೀನಿ ಅಂತ ಅನ್ನಿಸ್ತಾನೆ ಇದೆ ಲಕ್ಷ್ಮಿಗೆ. ಆದ್ರೆ ಎಲ್ಲಿ ನೋಡಿದೀನಿ ಅನ್ನೋದು ಆಕೆಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅವರು ಹೆಣ್ಣು ವೇಷವನ್ನ ಧರಿಸ್ಕೊಂಡು ಸೀರೆಯುಟ್ಟು ಬಂದಿದ್ದಾರೆ. ಹಾಗಾಗಿ ಐಡೆಂಟಿಫೈ ಮಾಡೋದು ಅವಳಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಬಟ್ ಅಡ್ಗಿ ಮನೆಗೆ ಬಂದು ಲಕ್ಷ್ಮಿ ಮುಂದೆ ನಗ್ತಾ ನಿಂತ್ಕೋತಾರೆ. ಅಲ್ಲಿಗೆ ತರ್ತದ್ನಲ್ವಾ ಅಂತದಾಗೆ ಕಾವೇರಿ ಬರ್ತಾರೆ. ಕಾವೇರಿ ಬರ್ತದಾಗೆ ಕಾವೇರಿ ಅವ್ರನ್ನ ನೋಡಿ ರಕ್ತಾಕ್ಷಿ, ಈಕೆ ರಕ್ತಾಕ್ಷಿ, ರಾಕ್ಷಸಿ, ಇವಳು ಒಳ್ಳೆಯವಳಲ್ಲ, ಕೆಟ್ಟವಳು ಕೆಟ್ಟವಳು ಅಂತಾರೆ. ಬಟ್ ಕಾವೇರಿ ಅವ್ರಿಗೆ ಐಡೆಂಟಿಫೈ ಮಾಡೋಕ್ ಆಗ್ತಿಲ್ಲ ಬೆಟ್ಟದ ಮೇಲಿನ ಮಹಾದೇವಯ್ಯ ಅಂತ. ಯಾರಿದು, ಇಲ್ಲಿಗೆಲ್ಲ ಯಾಕೆ ಬಿಟ್ಕೋತೀಯ ಅಂತ ಲಕ್ಷ್ಮಿಗೆ ರೇಗ್ತಾರೆ. ಪಾಪ ಮೋದಕ ಅಂದ್ರೆ ಇಷ್ಟ, ಅದಕ್ಕೆ ಬಂದ್ರು ಅಂದಾಗ ಅಲ್ಲಿ ಕೊಡ್ತಾರೆ ಅಂತ ಹೇಳುವಷ್ಟರಲ್ಲಿ ಮಂಗಳಮುಖಿಯರು ಬಂದು ಬೆಟ್ಟದ ಮೇಲಿನ ಮಹಾದೇವಯ್ಯನ ಕರ್ತ್ಕೊಂಡು ಹೋಗ್ಬಿಡ್ತಾರೆ. ತದನಂತರ ಲಕ್ಷ್ಮಿನ ಭೇಟಿ ಮಾಡ್ಬೇಕು, ಸತ್ಯವನ್ನ ಹೇಳ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾರೆ ಮಹಾದೇವಯ್ಯ. ಬಟ್ ಅಸಾಧ್ಯವಾಗ್ಬಿಡತ್ತೆ. ನಂತರ ದೇವರನ್ನ ವಿಸರ್ಜನೆ ಮಾಡಿದ ನಂತರ ಎಲ್ಲರೂ ಕೂಡ ಮನೆಯಿಂದ ಹೊರಡ್ತಾರೆ ಮಂಗಳಮುಖಿಯರು. ಆದ್ರೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಮಾತ್ರ ಹೋಗುವುದಿಲ್ಲ. ಸತ್ಯವನ್ನ ತಿಳಿಸೇ ಹೋಗ್ಬೇಕು ಅನ್ಕೊಂಡಿದ್ದಾರೆ. ಅದ್ರ ನಡುವೆ ಲಕ್ಷ್ಮಿನ ನೋಡಿದ್ದೆ ಹೋಗಿ ಹೇಳೋಣ ಅನ್ಕೊಂಡ್ರೆ ಕಾವೇರಿ ಬಂದು ಲಕ್ಷ್ಮಿ ಜೊತೆ ನಾಳೆ ಸ್ಪೆಷಲ್ ಡೇ ರೆಡಿ ಆಗಿರು, ನಿಂಗೆ ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಹೆದರ್ಕೊಂಡು ಕೆಳಗಡೆ ಬಂದ್ರೆ ವೈಷ್ಣು, ಹಾಗಾಗಿ ವೈಷ್ಣು ಕೂಡ ಹುಡುಗಿ ಜೊತೆ ಬಂದಿದ್ದ ಅಲ್ವಾ ಅಂತ ಅನ್ಕೊಂಡಿದ್ದೆ. ತನ್ನ ಹತ್ರ ಇರೋ ಆ ಒಂದು ಕ್ಯಾಮ್ರಾವನ್ನ ಅವ್ರ ಕುತ್ತಿಗೆಗೆ ಹಾಕ್ತಾರೆ. ಅಷ್ಟರಲ್ಲಿ ಕಾವೇರಿ ಬರ್ತಾರೆ. ಏನಿದೆಲ್ಲ ಇನ್ನೂ ಕೂಡ ಹೋಗಿಲ್ವಾ, ಇಂಥವ್ರೆಲ್ಲ ಕಳ್ಳರಾಗಿರ್ತಾರೆ, ಇವ್ರನ್ನೆಲ್ಲ ಯಾಕೆ ಏನ್ ಹಾಕಿದಾನೆ, ಮೊದ್ಲು ಇದನ್ನ ತೆಗೆದುಕೊಂಡು ಇವನ್ನ ತಗೊಂಡ್ ಹೋಗಿ ಹೊರಗಡೆ ಹಾಕ್ಬೇಕು, ಏನ್ ಅನ್ಕೊಂಡ್ಬಿಡಿದ್ರ ನೀವು ಹಾಗೆ ಹೇಗೆ ಅಂತ ಕಾವೇರಿಯವರು ರೇಗಿದ್ರೆ ಇಲ್ಲಿ ರಕ್ತಾಕ್ಷಿ ರಕ್ತಾಕ್ಷಿ ನೀನು ಅಂತ ಬೆಟ್ಟದ ಮೇಲಿನ ಮಹಾದೇವಯ್ಯವರು ಹೇಳ್ತಾರೆ. ತದನಂತರ ಕಾವೇರಿ ಅವ್ರಿಗೆ ಕೋಪ ಬಂದ್ಬಿಡತ್ತೆ. ನನ್ ಮನೆಗೆ ಬಂದು ನನ್ನೇ ಅಂತ್ಯ ಅಂತ ಹೊರಗಡೆ ದಬ್ಬದ ತಕ್ಷಣ ಈ ಕಡೆ ಕೋಪ ಎಲ್ಲಿರುತ್ತೋ ಮಹಾದೇವ ಇವ್ರಿಗೆ ಬಂದಿದ್ದ ಕುತ್ತಿಗೆನ ಹಿಸ್ಕೋಕೆ ಮುಂದಾಗ್ಬಿಡ್ತಾರೆ. ಮನೆಯವರೆಲ್ಲ ಗಾಬರಿಯಾಗಿ ಬಿಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಅತ್ರ ಅಷ್ಟರಲ್ಲಿ ಲಕ್ಷ್ಮಿ ಬರ್ತಾಳೆ. ವೈಷ್ಣು ಹೊಡಿಯೋಕೆ ಹೋದಾಗ ಆ ರೀತಿ ಹೊಡಿಯೋಕೆ ಹೋಗ್ಬೇಡಿ, ಅವ್ರು ನೋಡಿದ್ರೆ ಗೊತ್ತಾಗತ್ತಲ್ವಾ, ಅಷ್ಟಾಗಿ ತಿಳುವಳಿಕೆ ಇಲ್ಲ, ದಯವಿಟ್ಟು ಅಂತ ಹೇಳಿದಾಗ ಅದಕ್ಕೆ ದೇವ್ರಿಗೂ ಇವ್ರನ್ನ ಈ ರೀತಿ ಹುಟ್ಸಿರೋದು ಅಂತ ಮಾತನಾಡ್ಬಿಡ್ತಾರೆ ಕಾವೇರಿಯವರು.
ಆದ್ರೆ ಅವರು ಅರ್ಧನಾರೀಶ್ವರನ ಪ್ರತೀಕ, ಅವ್ರಿಗೆ ಹೆಣ್ಣು ಗಂಡು ಎರಡು ಭಾವನೆಗಳು ಕೂಡ ಇದೆ. ನಮ್ ನೋಡೋ ದೃಷ್ಟಿ ಸರಿಯಾಗಿರ್ಬೇಕು, ಅವರು ಸರಿಯಾಗೇ ಇದ್ದಾರೆ ಅಂತ ಲಕ್ಷ್ಮಿ ಅವರ ಮಾತಿನಲ್ಲಿ ಆಡಿದ ತಪ್ಪೇನು ಅನ್ನೋದನ್ನ ಎತ್ತು ತೋರಿಸ್ತಾಳೆ. ನಂತರ ಮನೆಯವ್ರು ಎಲ್ರಿಗೂ ಕೂಡ ಅವ್ರ ಬಗ್ಗೆ ಕೀಳಾಗಿ ಮಾತಾಡಬಾರ್ದು ಅನ್ನೋದನ್ನ ಕೂಡ ಅರ್ಥ ಮಾಡಿಸ್ತಾಳೆ. ನಂತರ ನೀವ್ ಆ ರೀತಿ ಮಾತಾಡಬಾರ್ದು ಅಂತ ಬೆಟ್ಟದ ಮೇಲಿನ ಮಹದೇವಯ್ಯವ್ರಿಗೂ ಕೂಡ ಲಕ್ಷ್ಮಿ ಹೇಳ್ತಿದ್ರೆ ರಕ್ತಾಕ್ಷಿ ರಕ್ತಾಕ್ಷಿ ಅಂತಿದ್ದಾರೆ. ಈ ಕಡೆ ಲಕ್ಷ್ಮಿಗೆ ಕನ್ಫ್ಯೂಷನ್ ಆಗ್ತದೆ. ಅಷ್ಟರಲ್ಲಿ ಮಂಗಳಮುಖಿಯವ್ರಿಗೂ ಕೂಡ ಅವ್ರ ಜೊತೆ ಮಹದೇವಯ್ಯ ಮಿಸ್ ಆಗಿದ್ದಾರೆ ಅಂತ ಗೊತ್ತಾಗಿ ವಾಪಸ್ ಬಂದಿದ್ದೆ, ಮಹದೇವಯ್ಯನ ಕ್ಷಮಿಸಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಮಹದೇವಯ್ಯ ಕೂಡ ತನ್ನ ಬಟ್ಟೆ ಹಾಕಿರೋ ವೈಟ್ ಬಟ್ಟೆ ಮೇಲೇನೆ ಸೀರೆ ಹುಟ್ಟಿದ್ರು, ಈಗ ಸೀರೆ ಎಲ್ಲ ತೆಗೆದು ಬಿಚ್ಚಿದ್ದೆ, ನಾನು ಇಲ್ಲಿ ಇರೋದಿಲ್ಲ, ಇದು ಸರಿ ಇಲ್ಲ ಅಂತ ಹೇಳಿ ತನ್ನ ವೈಟ್ ಡ್ರೆಸ್ ನಲ್ಲಿ ಈ ಕಡೆ ಬೆಟ್ಟಕ್ಕೆ ಹೋಗ್ಬಿಡ್ತೀನಿ, ದೇವ್ರ ಹತ್ರ ಇಟ್ಬಿಡ್ತೀನಿ, ಇಲ್ಲಿ ಯಾವುದೇ ಮನುಷ್ಯರು ಕೂಡ ಒಳ್ಳೆಯವರಲ್ಲ ಅಂತ ಹೇಳಿ ಹೋಗ್ತಿದ್ರೆ ಅವ್ರ ಹತ್ರ ಕ್ಷಮೆ ಕೇಳ್ಬೇಕು ಅನ್ಕೊಂಡು ಲಕ್ಷ್ಮಿ ಓಡಿ ಬರ್ತದಾಳೆ. ಅದ್ರ ನಡುವೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಅವರ ಡ್ರೆಸ್ ನ ನೋಡಿ ಅವರನ್ನ ನೋಡಿ ಅವಳಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಇವರೇನ ಸೀರೆ ಉಟ್ಟು ಬಂದದ್ದು ಅಂತ ಅನ್ಕೋತಿದ್ದಾಳೆ. ಮಂಗಳಮುಖಿಯವ್ರು ಎಲ್ಲ ಹೋಗ್ತಿದ್ದಾಗ ಬೆಟ್ಟದ ಮೇಲಿನ ಮಹಾದೇವಯ್ಯವ್ರನ್ನ ಮುಖಾಮುಖಿ ಆಗ್ತಾಳೆ ಲಕ್ಷ್ಮಿ. ಹಾಗಿದ್ದ ಈ ಕಡೆ ನೀವು ಬೆಟ್ಟದ ಮೇಲಿನ ಮಹಾದೇವಯ್ಯ ಅವರಲ್ವಾ ಅಂದ ತಕ್ಷಣ ಲಕ್ಷ್ಮಿನ ನೋಡಿ ಖುಷಿ ಆಗ್ಬಿಡತ್ತೆ. ನಿಮ್ಗೆ ಏನ್ ಗೊತ್ತು ಏನು ಅಂತ ಕೇಳುವಷ್ಟರಲ್ಲಿ ತನ್ನ ಹತ್ರ ಇರುವ ಆ ಒಂದು ಸತ್ಯ ಇರ್ತಕ್ಕಂಥ ಕ್ಯಾಮ್ರಾವನ್ನ ಮೂರನೇ ಕಣ್ಣು ನಾ ಈ ಕಡೆ ಲಕ್ಷ್ಮಿಗೆ ಕೊಟ್ಟು ಬಿಡ್ತಾರೆ. ಏನು ಹೇಳ್ದೆ ಹೋಗ್ಬಿಡ್ತಾರೆ. ನಂತರ ಲಕ್ಷ್ಮಿ ಅದನ್ನ ತೆಗೆದುಕೊಂಡು ಹೋಗ್ತಿದ್ರೆ ಈ ಕಡೆ ಹಿಂದೆಯಿಂದ ಗೊಂಬೆ ಆಡ್ಸೋರು, ನೀನ್ ಏನ್ ಕೇಳ್ತಿದ್ಯಾ, ಅದು ನಿನ್ನ ಕಾಲು ಬುಡಕ್ಕೆ ಬಂದು ತಾಕಿದೆ, ನಿನ್ನ ಕೈಯಲ್ಲಿ ಆ ಸತ್ಯ ಇದೆ, ಅದರ ಜೊತೆಗೆ ಅಪಾಯ ಕೂಡ ಚಾಚ್ಕೊಂಡು ಬಾಯಿ ತೆರೆದು ನಿಂತದೆ, ಹುಷಾರು ಮಗ್ಲೆ ಅಂತ ಹೇಳ್ತಾರೆ. ನಂತರ ವೈಷ್ಣವ್ಗೆ ಗೊತ್ತಾಗತ್ತೆ ಇವ್ರಿಗೆ, ಓ ಇದನ್ನ ನಿಮಗ್ ಕೊಟ್ಬಿಟ್ರ, ನನಗ್ ಕೊಟ್ಟಿದ್ರು, ಇದ್ರ ಜೊತೆ ನೀವು ಆಮೇಲೆ ಆಟ ಆಡೋರಂತೆ ಮಲ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ. Because ಅಲ್ಲಿ ಲಕ್ಷ್ಮಿ ತೆರಿಬೇಕು ಅಂತ ಪ್ರಯತ್ನ ಪಡ್ತಿರ್ತಾಳೆ, ಬಟ್ ಅಲ್ಲಿ ಟೇಬಲ್ ಮೇಲೆ ಇರತ್ತೆ. ತದನಂತರ ಈ ಕಡೆ ವೈಷ್ಣವ್ ಬರ್ಡೇ ಸಂಭ್ರಮ ಇದೆ, ವೈಷ್ಣವ್ ಬರ್ಡೇನ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಲಕ್ಷ್ಮಿ ಕೂಡ ತನ್ನ ಗಂಡನಿಗೆ ಪ್ರೀತಿಯಿಂದ ವಿಶ್ನ ಕೂಡ ಮಾಡ್ತಾಳೆ. ಇದ್ಯಾವುದು ಕೂಡ ಕಾವೇರಿ ಅವ್ರಿಗೆ ಸಹಿಸೋಕ್ ಆಗ್ತಿಲ್ಲ. ಬಟ್ ಕಾವೇರಿ ಭಾನು ಇಬ್ರು ಕೂಡ ಸೇರ್ಕೊಂಡು ಲಕ್ಷ್ಮಿಗೆ ಕೆಡ ತೋಡೋದಲ್ಲ, ಜೀವನೇ ತೆಗಿಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸರ್ಪ್ರೈಸ್ ಅನ್ನುವ ಹೆಸರಲ್ಲಿ ಇಬ್ರನ್ನ ಕೂಡ ಹನಿಮೂನ್ಗೆ ಕಳಿಸಿ ಅಲ್ಲಿ ಲಕ್ಷ್ಮಿ ಮೇಲೆ ಅಟ್ಯಾಕ್ ಮಾಡಿಸಿ ಆಕೆಯನ್ನ ಮುಗಿಸ್ಬಿಡ್ಬೇಕು ಅನ್ನೋದು ಕಾವೇರಿ ಮತ್ತೆ ಭಾನುಮತಿ ಪ್ಲಾನ್ ಆಗಿದೆ. ಬಟ್ ಅದರ ನಡುವೆ ಆ ಒಂದು ಕ್ಯಾಮ್ರಾವನ್ನ ಓಪನ್ ಮಾಡ್ಲಿಕ್ಕೆ ಮುಂದಾಗ್ತದಾಳೆ ಲಕ್ಷ್ಮಿ. ಬಟ್ಟೆನ ತೆರೆದಿದ್ದೆ, ಇದು ಕ್ಯಾಮ್ರಾ ಅಲ್ವಾ ಅಂತ ಅನ್ಕೊಂಡು ಕ್ಯಾಮ್ರಾನ ಓಪನ್ ಮಾಡ್ತಾಳೆ. ವಿಡಿಯೋ ರೆಕಾರ್ಡ್ ಆಗಿರತ್ತೆ. ಅಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥ ಪ್ರತಿಯೊಂದು ಸೀನ್ ನ ಕೂಡ ನೋಡಿದ್ದೆ ಲಕ್ಷ್ಮಿಗೆ ಶಾಕ್ ಆಗ್ತದೆ. ಕಾವೇರಿ ಅವರು ಎಲ್ಲಾ ಸತ್ಯ ಹೇಳಿರೋದು, ನಂತರ ನಾನು ಸತ್ತೋಗ್ಬಿಡ್ತೀನಿ ಅಂತ ಕೀರ್ತಿಗೆ ಹೆದರ್ಸಿದ್ದು. ಹೆದರ್ಸ್ತಿದ್ದಾಗೆ ಕೀರ್ತಿ ಏನಾಂಟಿ ಮಾಡ್ಕೋತಾ ಇದ್ದೀರಾ ಸುಮ್ನಿರಿ ಅಂತದಾಗೆ ಕೀರ್ತಿನ ಪ್ರಪಾತದಿಂದ ತಳ್ಳಿ ಆಕೆಯನ್ನ ಸಾಯಿಸಿದ್ದು ಎಲ್ಲವನ್ನ ಕೂಡ ಲಕ್ಷ್ಮಿ ನೋಡಿದ್ದೆ ಶಾಕ್ ಆಗ್ಬಿಡ್ತಾಳೆ. ಒಂದು ಕ್ಷಣ ಬೆಚ್ಚಿ ಬಿದ್ದು ಬಿಡ್ತಾಳೆ. ಅತ್ತೆಯ ಒಂದು ಕರಾಳತೆಯನ್ನ ಕಂಡು ಇಷ್ಟು ದಿನ ಎಲ್ರಿಗೂ ಕೂಡ ಮಂಕು ಬುದ್ಧಿ ಎರಚ್ತಿದ್ರಲ್ವಾ ಅತ್ತೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಆಟ ನಡೆಯೋದಿಲ್ಲ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಸಾಕ್ಷ್ಯ ಸಮೇತ ಮನೆಯವ್ರ ಮುಂದೆ ಹೋಗಿ ಕಾವೇರಿ ಬಂಡವಾಳವನ್ನ ಬಟಾಬೈಲ್ ಮಾಡಿ ಆಕೆಯ ಎಂತಹ ಕರಾಳತೆಯನ್ನ ಹೊಂದಿದಾಳೆ ಅನ್ನೋದನ್ನ ಎಲ್ಲರ ಮುಂದೆ ಬಿಚ್ಚಿಡೋಕೆ ಸಿದ್ಧವಾಗ್ತದಾಳೆ ಲಕ್ಷ್ಮಿ. ಬಟ್ ಅದು ಸಾಧ್ಯವಾಗತ್ತಾ ಇಲ್ವಾ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನ ಮರಿಬೇಡಿ.